ಎರಡನೇ ಹೆಂಡ್ತಿನೂ ನಿಮ್ಮ ಜೊತೆ ಚೆನ್ನಾಗಿಲ್ಲ ಈಗ ಅದು ಪ್ರಾಬ್ಲಮ್ ಆಗಿದೆ ಹಂಗಾದ ಮೇಲೆ ಮೊದಲನೇ ಹೆಂಡ್ತಿನ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ನೋದು ಡೆಸರ್ಷನ್ ಆಟೋಮ್ಯಾಟಿಕಲಿ ಪ್ರೂವ್ ಆಯಿತು ಒನ್ ಟ್ವೆಂಟಿ ಫೈವ್ ಸ್ಕೋಪ್ ಇರೋದೇ ಅಷ್ಟು ಸುಪ್ರೀಂ ಕೋರ್ಟ್ನವರು ಹೈಕೋರ್ಟ್ನವರು ಎಲ್ಲ ಬೇರೆ ಬೇರೆ ಹೈಕೋರ್ಟ್ನವರೆಲ್ಲ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಬರೆಯೋ ಕಟ್ಕೊಂಡೊಳ್ಗಲ್ಲ ಇಟ್ಕೊಂಡೊಳ್ಗೂ ಕೊಡಬೇಕು ಹೇಳಿ ಮಾಡಿದ್ದಾರೆ ಹಾಗಿದ್ದಂಥ ಪಕ್ಷದಲ್ಲಿ ಇನ್ನೇನು ಲೀಗಲ್ ಪಾಯಿಂಟ್ ರಿವಿಷನಲ್ಲಿ ನಾವು ನೋಡೋದಿದೆ ಇದರಲ್ಲಿ ಏನೂ ಲೀಗಲ್ ಪಾಯಿಂಟ್ ನೋಡೋದಿಲ್ಲ ಇನ್ನು ಕೆಪ್ಯಾಸಿಟಿ ದುಡ್ಡಿಲ್ಲ ಅಂದರೆ ಹೋಗಿ ಜೈಲಿಗೆ ಸೇರ್ಕೊಂಬಿಡಿ ಶಿವಾಯಣ್ಣಮ್ಮ ಅಂತ ಇಲ್ದಾರೆ ಹರಿದ್ವಾರಕ್ಕೆ ಹೋಗ್ಬಿಡಿ ಕಾಬಿ ಹಾಕೊಂಡು ಅವಲೇ ಒಂದೊಂದು ದಿನ ಒಂದೊಂದು ಆಶ್ರಮದಲ್ಲೂ ಬಿಟಿ ಊಟ ಹಾಕ್ತಾರೆ ಒಟ್ಟು ಹೋದ್ರೆ ಆಯ್ತಪ್ಪ ಆರಾಮಾಗಿ ಅಲ್ಲಿರೋರೆಲ್ಲ ಅರ್ಧ ಜನ ಕನ್ವೀಕ್ಷೆ ಋಷಿಕೇಶ ಹರಿದ್ವಾರ ಕಾಶಿ ಅಲ್ಲೆಲ್ಲ ಇರೋರೆಲ್ಲ ಅಂಥವ್ರೆ ನೆನೆ ಎಪ್ಪತ್ತೈದು ರೂಪಾಯಿಗೊಂದು ಕೇಸರಿ ಕಲರ್ ನೈಟಿ ಕೊಡ್ತಾರೆ ಅದು ಹಾಕೊಂಡ್ಬಿಟ್ರೆ ಮುಗಿದೋಯ್ತು ಇಪ್ಪತ್ತೈದು ರೂಪಾಯಿಗೆ ಒಂದು ಅಲ್ಯೂಮಿನಿಯಮ್ದು ಟಿಫಿನ್ ಕ್ಯಾರಿ ಕೊಡ್ತಾರೆ ಒಂದೊಂದು ದಿನ ಒಂದೊಂದು ಆಶ್ರಮದಲ್ಲಿ ಹನ್ನೆರಡು ಗಂಟೆ ಕರೆಕ್ಟಾಗಿ ಬೇರೆ ಯಾರು ಊಟ ಆಗ್ತಾರೋ ಬಿಡ್ತಾರೋ ಹನ್ನೆರಡು ಗಂಟೆಗೆ ಆ ಆಶ್ರಮದಲ್ಲಿ ಬೆಲ್ಲಾಗುತ್ತೆ ಲೈನಲ್ಲ ಕೂತಿದ್ರೆ ಸಾಕು ಎರಡು ಚಪಾತಿ ರೊಟ್ಟಿ ಕೊಡ್ತಾರೆ ಯಾರ್ಯಾರೋ ದೇಶದಲ್ಲೆಲ್ಲ ಏನೇನೋ ಅನ್ಯಾಯ ಮಾಡ್ಬಿಟ್ಟಿರ್ತಾರಲ್ಲ ಅವರೆಲ್ಲ ಇಲ್ಲಿರೋ ಸಾಧು ಸಂತರಿಗೆ ಊಟ ಕೊಡಬೇಕು ಅಂತ ಹೇಳಿ ದುಡ್ಡಿಟ್ಟಿದ್ದಾರೆ ಅವ್ನ ಆಶ್ರಮದವ್ರು ಅರ್ಧ ನುಂಗಿ ಇನ್ನರ್ಧನ ಇವ್ರಿಗೆಲ್ಲ ಹಾಕ್ತಾರೆ ಬಿಟ್ಬಿಟ್ಟು ಅಲ್ಲೋಗಿ ಸೇರ್ಕೊಂಬಿಟ್ರೆ ಮುಗ್ದೋಯ್ತು ಕಾವಿ ಹಾಕ್ಕೊಂಬಿಟ್ಟು ಗಡ್ಡ ಬಿಟ್ಬಿಟ್ರೆ ನಿಮ್ಮ ನಸೀಬ್ ಚೆನ್ನಾಗಿದ್ರೆ ನಿಮ್ಮ ಹತ್ರನೂ ಯಾರು ಶಾಸ್ತ್ರ ಗೀಸ್ತ್ರ ಅಂತ ಒಂದಷ್ಟು ಬೇರೆ ವರ್ಕೌಟ್ ಆಗುತ್ತೆ ದುಡ್ಡು ಇಲ್ಲದಾರು ಆರಾಮಾಗಿ ಬೆಳಗ್ಗೆ ಇರೋದು ಸಾಯಂಕಾಲ ಆದರೆ ಗಂಗಾ ನದಿ ನೀರು ಕುಡಿಯೋದು ಗಂಗಾ ಆರತಿ ಆಗುತ್ತೆ ಯಾರೋ ನಿಮ್ಮ ಸುಮ್ಮನೆ ಅಲ್ಲಿ ಲೈನಲ್ಲಿ ಕೂತಿದ್ರೆ ಪಾಪ ಮಾಡಿದವರೆಲ್ಲ ಬೆಳಗ್ಗೆ ಟಿ ವಿ ನೋಡಿ ಹತ್ತತ್ತು ರೂಪಾಯಿ ಹಾಕೊಂಡು ಹೋಗ್ತಾರೆ ಆ ಥರ ರೂಪಾಯಿ ಇನ್ನೂರೈವತ್ತು ರೂಪಾಯಿ ಕಲೆಕ್ಷನ್ ಆಗುತ್ತೆ ಪರ್ ಡೇ ಯಾರಿಗುಂಟು ಯಾರಿಗಿಲ್ಲ ಬೇಡ ನಾನು ಇಲ್ಲೇ ಇರಬೇಕು ಆದರೆ ಒಂದನೇ ಹೆಂಡತಿ ಎರಡನೇ ಹೆಂಡ್ತಿ ಮೂರನೇ ಹೆಂಡತಿ ಅಂತ ಇದ್ದು ದುಡಿದು ತಂದು ಹಾಕಿ ಅವ್ರನ್ನ ಕಾಪಾಡಿ ಅಂತಾರೆ ಸುಪ್ರೀಂ ಕೋರ್ಟ್ನವರು ಫುಲ್ಲಿ ಏಬಲ್ಡ್ ಪರ್ಸನ್ ಶುಡ್ ಅರ್ನ್ ಅಂಡ್ ದೆನ್ ಮೈಂಟೈನ್ ದಿ ಫ್ಯಾಮಿಲಿ ಇಂಥ ಗಂಡನ್ ಕಟ್ಕೊಂಡಿದ್ದೆ ಕೌಳ್ಕರ್ಮದಲ್ಲಿ ಇನ್ನೇನು ಅನ್ಭವಿಸ್ಬೇಕು ಅನುಭವಿಸ್ತಾಳೆ ದಿಸ್ ಆಲ್ ಅಬೌಟ್ ದಿ ಒನ್ ಟ್ವೆಂಟಿ ಫೈವ್ ಡೊಮೆಸ್ಟಿಕ್ ವೈಲೆನ್ಸ್ ಡೊಮೆಸ್ಟಿಕ್ ವೈಲೆನ್ಸ್ ಸ್ಟಿಲ್ ವರ್ಸರ್ ಅದ್ರಲ್ಲಿ ನಂದೇ ಜಜ್ಮೆಂಟ್ ಇದೆ ನೋಡಿ ಮೇಂಟೆನೆನ್ಸ್ ಕೊಡೋದ್ರ ಜೊತೆಗೆ ಮನೆಯನ್ನು ಕೊಡಬೇಕು ಸೀನ್ ಡೊಮೆಸ್ಟಿಕ್ ವೈಲೆನ್ಸ್ ದಿ ಪರ್ಪಸ್ ಈಸ್ ಟು ಫಸ್ಟ್ ರೆಸ್ಟೋರೇಷನ್ ಆಫ್ ದಿ ಡೊಮೆಸ್ಟಿಕ್ ಎಫ್ ಕಂಫರ್ಟ್ಸ್ ಗೊತ್ತಾಯ್ತಲ್ಲ ಅದು ಕೊಡಲಕ್ಕೆ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ ಉದಾಹರಣೆಗೆ ಬಾಡಿಗೆ ಮನೆ ಅವನೇ ಬಾಡಿಗೆ ಮನೆ ಬಿಟ್ಬಿಟ್ಟಿರ್ತಾನೆ ನೆಲ್ ಸೇರಿಸೋದು ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಕೊಡ್ತಿದ್ದಂಥ ಕಂಫರ್ಟು ಏನ್ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಅಮೌಂಟ್ ನ ಮೇಂಟೆನೆನ್ಸ್ ಅಂತ ಕೊಡ್ಬೇಕು ದಟ್ ಇಸ್ ದಿ ಲಾಸ್ಟ್ ಪ್ರಿಯಾರಿಟಿ ನಮ್ಮ ಮ್ಯಾಜಿಸ್ಟ್ರೇಟ್ ಡೈರೆಕ್ಟ್ ಆಗಿ ಒನ್ ಟ್ವೆಂಟಿ ಫೈವ್ ಪ್ರೊಸಿಡಿಂಗ್ಸ್ ತರ ಡೈರೆಕ್ಟ್ ಆಗಿ ಮೇಂಟೆನೆನ್ಸ್ ಅಲೋ ಮಾಡ್ತಾ ಇದಾರೆ ನೋ ದಟ್ ಈಸ್ ನಾಟ್ ದಿ ಪರ್ಪಸ್ ಪರ್ಪಸ್ ಈಸ್ ಟು ದಟ್ ಶಿ ವುಡ್ ಬಿ ಬ್ರಾಟ್ ಬ್ಯಾಕ್ ಟು ದಿ ಶೇರ್ಡ್ ರೆಸಿಡೆನ್ಸ್ ಅಂತ ದಟ್ ಇಸ್ ದಿ ಪರ್ಪಸ್ ಆಫ್ ಡೊಮೆಸ್ಟಿಕ್ ರೋಡ್ ದಿ ಡೊಮೆಸ್ಟಿಕ್ಸ್ ಈಗ ಆಯ್ತಲ್ಲಪ್ಪ ನಾಳೆ ಬೆಳಗ್ಗೆ ಗಂಟು ಮೂಟೆ ಸಮೇತ ತಮ್ಮ ಮನೆಗೆ ಬರ್ತಾರೆ ಸೇರಿಸಕೊಂಬಿಡಿ ಡೊಮೆಸ್ಟಿಕ್ ವೈಲೆನ್ಸ್ ನಲ್ಲಿ ಮ್ಯಾರೇಜ್ ಡಿಸಾಲ್ವ್ ಆಗಿದ್ರೆ ಅಲ್ಲಿ ಪಿರಿಯಡ್ ತನಕ ಏನ್ ಕೊಡಬೇಕಾಗಿತ್ತು ದುಡ್ಡು ಕೊಟ್ಬಿಟ್ಟು ಅತ್ಲಾಗ ಮುಗೀತು ಹೇಳಿ ಕೈ ತೊಳ್ಕೊಂಡ್ಬಿಡೋದು ಅಷ್ಟೇ ಈಗ ಅಲ್ಲಿ ತನಕ ಇರೋದಷ್ಟೇನೇನೆ ಇಫ್ ದಿ ಮ್ಯಾರೇಜ್ ಇಸ್ ಡಿಸಾಲ್ವ್ ಯು ಟು ಪೇ ದಟ್ ಅಮೌಂಟ್ ಅಂಡ್ ಬಿಡ್ ಅನ್ನವೇ ವಿ ಇನಿಷಿಯಲಿ ಮೆಲಾಟಿಷನ್ ದಿ ರೆಸ್ಟ್ಯೂಷನ್ ಆಫ್ ಕಾನ್ಜಿಗಲ್ ರೈಟ್ಸ್ ಆಯ್ತಲ್ಲ ಇವ್ರೆ ಅದೆಲ್ಲ ಮುಗಿದೋಯ್ತಲ್ಲ ಈಗ ದೇ ಆರ್ ಆಫ್ಟರ್ ಡೈವರ್ಸ್ ಅದೆಲ್ಲ ಅದೆಲ್ಲ ಮುಗಿದೋಯ್ತು ಈಗ ವಿ ಹಾವ್ ಪಾಸ್ಟ್ ಲಾಸ್ಟ್ ಸ್ಟೇಜ್ ನಾವು ಈಗ ಕ್ವಶನ್ ಆಫ್ ಏನ್ ದುಡ್ಡು ಕೊಡ್ಬೇಕು ಅದನ್ನ ಕೊಟ್ಬಿಟ್ಟು ನಿಂದಾರಿ ನಿನಗೆ ನಂದಾರಿ ನನಗೆ ಅಂತ ನಿಮ್ಮ ಕಕ್ಷಿಗಾರಕ್ಕೆ ಸ್ತ್ರೀ ಸೌಖ್ಯ ಬರ್ದಿಲ್ಲ ಅದಕ್ಕೆ ಮೊದಲನೇ ಹೆಂಡ್ತಿನ ಅನಾನುಕೂಲ ಆಯ್ತು ಈಗ ಎರಡನೇ ಹೆಂಡ್ತಿ ಅವಳದು ಅನಾನುಕೂಲ ಆಗ್ತಾ ಇದೆ

ಅಲ್ಲ ಎಂಟ್ರಿ ಮಾಡರ್ ತಗೊಂಡ್ರೆ ಒಂದ್ ಲಕ್ಷ ಡೆಪಾಸಿಟ್ ಅಂತ ಅದು ಡೆಪಾಸಿಟ್ ಅದನ್ನೇ ಕೇಳ್ತಾ ಇದೀವಲ್ಲ ನಾವು ಸ್ವಲ್ಪ ನೋಡೋಣ ಅಂತ ಬಟ್ ಫ್ರಮ್ ದಿಯರ್ ಟು ತೌಸಂಡ್ ಟೆನ್ ಟು ಟೌಸಂಡ್ ಸೆವೆಂಟಿ ಎನೋಮಿಸ್ಟರ್ ಟು ಡೆಪಾಸಿಟ್ ಒನ್ ಲ್ಯಾಕ್ ಆಸ್ ಪರ್ ದಿ ದಿಂಟ್ರಿ ಮಾಡರ್ ಅವ್ ಮಚ್ ಯವರ್ ಡೆಪಾಸಿಟ್ ಆಸ್ಕ್ ಮೈ ಕ್ಲೈಂಟ್ ನೋ ನೋ ನೀವೇ ಹೇಳಬೇಕು ನಿಮ್ ಕ್ಲೈಂಟ್ ಏನ್ ಗೊತ್ತಾಗುತ್ತೆ ನೀವ್ ಹೇಳಿ ಈಗ ಪಾಸ್ ಅವರ್ ಮಧ್ಯಾಹ್ನ ಕೇಳಿ ಇಲ್ದಿದ್ರೆ ಅಲ್ಲಿ ಡಿಸ್ಮಿಸ್ ಇಟ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಓನ್ಲಿ ಆನ್ ದಟ್ ಗ್ರೌಂಡ್ ಹ್ಮ್